ಬಂತು ಪ್ರೋಗ್ರಾಮ್ ನಮಗೆ, ಹಂಗಾಗಿ ನೀವು.
ಭಾಳ ಅಪರೂಪದ ರಾಜಕಾರಣಿಯವರು. ಸಾಮಾನ್ಯವಾಗಿ ರಾಜಕಾರಣಿಗಳಾದವರಿಗೆ ಸಾಂಸ್ಕೃತಿಕ ಪ್ರಜ್ಞೆ ಇದೆಯಲ್ಲ, ಅದು ಬಹಳ ಉನ್ನತ ಮಟ್ಟದಲ್ಲಿ ಇರುತ್ತೆ ಅಂತ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಬಹಳಷ್ಟು ಜನ ತಮ್ಮ ರಾಜಕೀಯ ಮಾಡಿಕೊಂಡೇ ಇರೋದುಂಟು. ಆದರೆ ಎಸ್ ಎಂ ಕೃಷ್ಣ ಅವರು ವಿಶೇಷ ಏನು ಅಂದರೆ, ಅಂಥ ಕೆಲವರು ಇದ್ದಾರೆ ನಮ್ಮಲ್ಲಿ. ಒಬ್ಬ ದೇವರಾಜ ಅರಸು ಇರ್ಬೋದು, ಬಂಗಾರಪ್ಪನವ್ರು ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು. ಹಾಗೆಯೇ ಎಸ್ ಎಂ ಕೃಷ್ಣ ಅವ್ರಿಗಿದ್ದ ಸಾಂಸ್ಕೃತಿಕ ಕಾಳಜಿ ಮತ್ತು ಸಾಂಸ್ಕೃತಿಕ ಪ್ರಜ್ಞೆ ಇದೆಯಲ್ಲ, ಭಾಳ ಅಪರೂಪದ್ದು. ಅವ್ರಿಗೆ ಸಾಹಿತ್ಯ ಕಂಡ್ರೆ ಭಾಳ ಇಷ್ಟ, ಸಂಗೀತ ಕಂಡ್ರೆ ಭಾಳ ಇಷ್ಟ. ಆಮೇಲೆ ಟೆನ್ನಿಸ್ ಆಟಗಾರರಾಗಿದ್ದರು ಅವರು. ಅಂದರೆ ಒಬ್ಬ ರಾಜಕಾರಣಿ ಯಾವಾಗ ಸಂಗೀತ, ಸಾಹಿತ್ಯ ಇವುಗಳ ಬಗ್ಗೆ ಆಸಕ್ತಿ ಪಡಿತಾನೆ, ಆ ರಾಜಕಾರಣಿ ಒಳಗಡೆ ಒಂದು ಮಾನವೀಯ ಗುಣ ತನಗೆ ತಾನೇ ಬೆಳೀತಾ ಹೋಗುತ್ತೆ. ಆ ಒಂದು ರಾಜಕೀಯ ಪ್ರಜ್ಞೆ, ಸಾಂಸ್ಕೃತಿಕ ಪ್ರಜ್ಞೆ ಎರಡೂ ಒಟ್ಟಿಗೆ ಸೇರಿಸಿದಂತಹ ಒಂದು ಪ್ರತೀಕ ಅಂತಂದರೆ ಎಸ್ ಎಂ ಕೃಷ್ಣ ಅವರು. ಆ ಕಾರಣಕ್ಕಾಗಿ ನನ್ನಂಥವ್ರಿಗೆ ಎಸ್ ಎಂ ಕೃಷ್ಣ ಅವರು ಭಾಳ ಮೆಚ್ಚುಗೆ ಆದದ್ದು. ಎಸ್ ಎಂ ಕೃಷ್ಣ ಅವರ ರಾಜಕೀಯ ಸ್ಥಿತ್ಯಂತರಗಳನ್ನು ಕುರಿತು ನಾನು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಇಷ್ಟ ಪಡೋದಿಲ್ಲ. ಏಕೆಂದರೆ ಅವರು ಇಲ್ಲವಾದ ಸಂದರ್ಭದಲ್ಲಿ ಅವುಗಳ ಚರ್ಚೆ ಅಷ್ಟು ಉಚಿತ ಅಲ್ಲ ಅಂದ್ಕೊಂಡಿದ್ದೇನೆ. ಆದರೆ ನನ್ನ ಅವರ ಸಂಬಂಧ ಇದೆಯಲ್ಲ, ಅದು ಭಾಳ ವಿಶೇಷವಾದ್ದು. ನಾನು ತುಮಕೂರಿನಲ್ಲಿ ಅಂತಿಮ ಬಿ ಎ ಓದ್ತಾ ಇರುವಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲು ಎಸ್ ಎಂ ಕೃಷ್ಣ ಅವರನ್ನು ನೋಡಿದ್ದು ಮತ್ತು ಅವ್ರ ಜೊತೆಯಲ್ಲಿ ಒಂದು ಸಮಾರಂಭದಲ್ಲಿ ನಾನು ಭಾಗವಹಿಸಿದ್ದು. ಆಗ ಪ್ರಜಾ ಸೋಷಲಿಸ್ಟ್ ಪಾರ್ಟಿ ಅಂತ ಹೇಳಿ ಭಾಳ ಪ್ರಸಿದ್ಧವಾದ ವಿರೋಧ ಪಕ್ಷ. ಆಗ ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ಗಿಂತ ಹೆಚ್ಚು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯ ಶಾಸಕರೇ ಇದ್ದರು. ಆ ಸಂದರ್ಭದ ಒಳಗಡೆ ಹೆಬ್ಬೂರು ಅಂತ ಇದೆಯಲ್ಲ ತುಮಕೂರು ಹತ್ರ, ಅಲ್ಲಿ ಒಂದು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯ ಒಂದು ಸಭೆ, ನನ್ನನ್ನು ಕರೆದಿದ್ದರು ಆಗ. ಯಾಕೆಂದರೆ ನಾನು ಪ್ರಜಾ ಸೋಷಲಿಸ್ಟ್ ಪಾರ್ಟಿಗೆ ಹದಿನೈದು ದಿವಸ ಚುನಾವಣಾ ಪ್ರಚಾರ ಮಾಡಿದ್ದೆ ವಿದ್ಯಾರ್ಥಿಯಾಗಿದ್ದಾಗಲೇ. ಕೆ ಲಕ್ಕಪ್ಪನವರು ಅಂತಿದ್ದರು, ಎಂ ಪಿ ಆಗಿದ್ದರು ಅವರು. ಸೊ ಅವರು ನನ್ನನ್ನು ಕರ್ಕೊಂಡೋಗಿದ್ದರು. ಎಸ್ ಎಂ ಕೃಷ್ಣ, ನಾನು, ಕೆ ಎಚ್ ರಂಗನಾಥು ಮತ್ತು ಕೆ ಎ ಲಕ್ಕಪ್ಪನವರು ಹೆಬ್ಬೂರಿನ ಸಮಾರಂಭದಲ್ಲಿ ಭಾಗವಹಿಸಿದ್ವಲ್ಲ, ಅದು ಮೊದಲ ಪರಿಚಯ ನನಗೂ ಅವ್ರಿಗೂ. ಅದಾದ ನಂತರದಲ್ಲಿ ಅವರನ್ನು ಭಾಳ ಹತ್ತಿರದಿಂದ ನೋಡೋದಕ್ಕೆ, ಹತ್ತಿರದಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆದದ್ದಿದೆಯಲ್ಲ, ಅದನ್ನು ನಾನು ರಾಜಕೀಯ ವಿಶ್ಲೇಷಣೆ ಮಾಡ್ತಾ ಅನೇಕ ಅವರ ನಡೆನುಡಿಗಳನ್ನು ಅನುಸರಿಸ್ತಾ ಬ ನೋಡ್ತಾ ಬಂದಿದ್ದೀನಿ. ಆದರೆ ಹತ್ತಿರದಿಂದ ನೋಡಿದ್ದು ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾದ ಸಂದರ್ಭದಲ್ಲಿ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಮತ್ತು ಅವರ ಅಪೇಕ್ಷೆ ಆಶಯದ ಮೇರೆಗೆ ನಾನು ಅಧ್ಯಕ್ಷ ಆಗಿದ್ದೆ ನಾನು. ಆಗ ಅವರ ಆಡಳಿತ ವೈಖರಿ ಇದೆಯಲ್ಲ, ಅದನ್ನು ಹೊರಗಡೆಯಿಂದ ನೋಡ್ತಿದ್ದೆ, ಒಳಗಡೆಯಿಂದ ನೋಡೋ ಅಂಥ ಒಂದು ಅವಕಾಶ ಸಿಕ್ತು.